ದಂತೆ ಶಿಕ್ಷಣ ಸಂಘಟನೆ ಹೋರಾಟ, ಅಸ್ಪೃಶ್ಯತೆ ಅರಿವನ್ನ ಮೂಡಿಸುವಂತ ಕಾರ್ಯಕ್ರಮ ಏನು ರೆವಿನ್ಯೂ ಕಂದಾಯ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಇವುಗಳ ಸಂಯುಕ್ತಾಶ್ರಯದಲ್ಲಿ ಇವತ್ತು ಜಾಗೃತಿ ಮೂಡಿಸುವಂತ ಒಂದು ಕಾರ್ಯಕ್ರಮ. ಈಗ ನಾವು ಊಟ ಮಾಡಿದ್ರೆ ಮಾತ್ರ ನಮ್ಮ ಹೊಟ್ಟೆ ತುಂಬುತ್ತೆ. ಇವತ್ತು ನಾವು ಜಾಗೃತಿ ಮೂಡಿಸುವಂಥದ್ದು ಕೇವಲ ಒಂದು ನಿಮಿತ್ತ ಮಾತ್ರ. ನೀವುಗಳು ಎಲ್ಲಿಯವರೆಗೆ ಇದನ್ನ ತಿಳ್ಕೊಳ್ಳೋದಿಲ್ಲ, ಎಲ್ಲವರಿಗೆ ಪ್ರತಿಭಟನೆಯನ್ನು ಮಾಡೋದಿಲ್ಲ, ಇವುಗಳ ವಿರುದ್ಧ ಅಲ್ಲಿವರೆಗೆ ನೀವು ಇಲ್ಲೇ ಇರ್ತೀರಾ. ಇಂಥ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ, ವೃತ್ತ ನಿರೀಕ್ಷಕರಾಗಿರ್ತಕ್ಕಂಥ, ದಕ್ಷ ಅಧಿಕಾರಿಗಳಾಗಿರ್ತಕ್ಕಂಥ, ಜಗಳೂರಿನಲ್ಲಿ ಪುಂಡರನ್ನ ಮಟ್ಟಗೋಲು ಹಾಕಿ ಎಲ್ಲರೂ ಸಮಬಾಳು, ಎಲ್ಲರೂ ಸಮಾನತೆಯನ್ನ ತಂದುಕೊಟ್ಟಂತ ದಕ್ಷ ಅಧಿಕಾರಿ ಶ್ರೀನಿವಾಸರವರೇ, ತಿಪ್ಪೇಸ್ವಾಮಿಯವರೇ, ಸಹೋದರಿ ನಿರ್ಮಲಾ ಹನುಮಂತಪ್ಪನವರೇ, ಪಾಲಣ್ಣವರೇ, ಎಲ್ಲ ಅಧಿಕಾರಿ ವರ್ಗದವರೇ, ಇವತ್ತಿನ ಕಾರ್ಯಕ್ರಮವನ್ನು ಕುರಿತು ವಿಶೇಷವಾಗಿ ಕಾನೂನಾತ್ಮಕವಾಗಿ ಅಸ್ಪೃಶ್ಯತೆಯಲ್ಲಿ ಏನೇನು ನಮಗೆ ಕಾನೂನು ಸಪೋರ್ಟ್ ಇದೆ ಅನ್ನಂತ ಮಾತನ್ನ ಪಂಪಣ್ಣವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅವರಿಗೆ ಸಮಯ ಸಾಲದು. ಅದು ಕೇವಲ 5-10 ನಿಮಿಷದಿಂದ ಸಂವಿಧಾನದಲ್ಲಿ ಕೊಟ್ಟಂತ ಒಂದು ಕಾನೂನುಗಳನ್ನ ಇಲ್ಲಿ 5-10 ನಿಮಿಷ ಹೇಳಕ್ಕಾಗಲ್ಲ. ಪ್ರತಿಯೊಬ್ಬರು ಸಹ ಸಂವಿಧಾನದ ಸರಳತೆಯನ್ನ ನೀವೆಲ್ಲಿವರೆಗೆ ಓದ್ಕೊಳ್ಳೋದಿಲ್ಲ ಅಲ್ಲಿವರೆಗೆ ನಿಮ್ಮನ್ನ ನೀವು ಶೋಷಣೆ ಮಾಡ್ಕೊಂಡಂಗೆ ನಿಮಗೆ ಸಿಗ ಹಕ್ಕು ಅವಕಾಶಗಳನ್ನ ನೀವೇ ಬಿಟ್ಟುಬಿಟ್ಟು ಬಲಿಯಾದಂಗೆ ಆಗ್ತೀರಿ ಅಂತ ಪಂಪಣ್ಣವರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡ್ರೆ, ಎಲ್ಲ ತಾಯಂದ್ರೆ, ನಿಮಗೆ ಅನಿವಾರ್ಯ. ನೀವು ಸಹ ನಿಮಗೆ ಕಡ್ಡಾಯವಾಗಿ ಈ ಸಮಾರಂಭಕ್ಕೆ ಬರಿ ಅಂದ್ರೆ ಯಾರೂ ಬರ್ತಾ ಇರಲಿಲ್ಲ. ಆದ್ರೆ ಅನಿವಾರ್ಯ ಸರ್ಕಾರದ ಸೇವೆಯನ್ನು ಮಾಡಂತವರು ನಿಮ್ಮನ್ನ ಮತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು ಇವತ್ತೆಲ್ಲ ಕೆಲಸಗಳಿಗೆ ನೀವು ಬಂದು ಕೂರ್ಬೇಕಾಗ್ತದೆ. ನಮಗೂ ಸಹ ಅನಿವಾರ್ಯ, ನಿಮಗೂ ಸಹ ಅನಿವಾರ್ಯ. ನಿಮಗಳ ಮುಖಾಂತರ ಪ್ರತಿ ಹಳ್ಳಿಯಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಸರ್ಕಾರ ಸುತ್ತೋಲೆಯನ್ನು ನಮಗೆ ಕೊಟ್ಟಿದೆ. ನೀವಿಲ್ಲದೆ ಇದ್ರೆ ಇವತ್ತು ಯಾರು ಸಹ ಈ ಸಂದೇಶವನ್ನು ಮುಟ್ಟಿಸುವಂತವ್ರು ಯಾರು ಇರಲಿಲ್ಲ. ಹಾಗಾಗಿ ಅಂತ ನನ್ನ ಸಹೋದರಿಯರೇ, ಎಲ್ಲ ಆತ್ಮೀಯ ನಮ್ಮ ಸಹೋದರರೇ, ಮಾಧ್ಯಮ ಮಿತ್ರರೇ, ಎಲ್ಲದಕ್ಕಿಂತ ಹೆಚ್ಚಾಗಿ ಬೀದಿ ನಾಟಕ ಎಲ್ಲಿಗೆ ಬಂದಿದೆ ನೋಡಿ ನಮ್ಮ ಪರಿಸ್ಥಿತಿ. ಇಬ್ಬರು ಸಹೋದರಿಯರು ಇವತ್ತು ನಿಮ್ಮನ್ನ ನಮ್ಮನ್ನ ಜಾಗೃತಿ ಮೂಡಿಸೋದಕ್ಕೆ ಅವರು ನರ್ತನ ಮಾಡ್ತಾ ಇದಾರೆ, ಕುಣಿತಾ ಇದಾರೆ, ರಂಜಿಸ್ತಾ ಇದಾರೆ. ಅರ್ಥ ಮಾಡ್ಕೋಬೇಕು ಇದನ್ನ. ಹಾಗಾಗಿ ಎಲ್ಲಿವರೆಗೆ ನೀವು ಶಿಕ್ಷಣ ಸಂಘಟನೆ ಹೋರಾಟದ ಮುಖಾಂತರ ನಿಮ್ಮ ರೈಟ್ಸ್, ಫಂಡಮೆಂಟಲ್ ರೈಟ್ಸ್ ಅನ್ನ ಏನು ಸಂವಿಧಾನದಲ್ಲಿ ಕೊಟ್ಟಿದೆ ಅಲ್ಲಿವರೆಗೆ ಪಡೆಯವರಿಗೆ ನೀವ್ಯಾರು ಮುಂದೆ ಬರಕ್ಕಾಗಲ್ಲ. ಆ ಒಂದು ಸಂವಿಧಾನದಲ್ಲಿ ಕೊಟ್ಟ ಮೀಸಲಾತಿಯಿಂದ ಇಲ್ಲಿ ಬಂದು ಕೂತಿದ್ದೀರಿ. ಇಲ್ಲಿ ಇವತ್ತು ತಾಯಿ ಸಹೋದರಿ ನಿರ್ಮಲಾ ಇಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಆಗಿದ್ದಾರೆ ಅಂದ್ರೆ, ನಾನಿಲ್ಲಿ ಶಾಸಕ ಆಗಿದ್ದೇನೆ ಅಂದ್ರೆ, ನನ್ನ ಮಗ IAS ಅಧಿಕಾರಿ ಆಗಿದ್ದಾನೆ ಅಂದ್ರೆ ಸಂವಿಧಾನ, ಸಂವಿಧಾನ, ಸಂವಿಧಾನ. ಇವತ್ತೇನು ನಾಟಕದಲ್ಲಿ ನೋಡ್ತಾ ಇದ್ರು ಪರಮೇಶ್ವರಪ್ಪರೇ, ನೀವೇನೋ ಒಂದು ಮಾತಂದ್ರಿ, ಈ ಒಂದು ಜಾಗೃತಿಯನ್ನ ಈ ದಿನಕ್ಕೆ ಮಾತ್ರ ಅನ್ನೋ ಮಾತನ್ನ, ಇದು ಈ ದಿನ ಅಲ್ಲ, ಒಂದು ದಿನ ಅಲ್ಲ, ಜೀವನ ಪರ್ಯಂತ. ಇದು ಒಂದು ದಿನ ಇರ್ಲಿ, ಕೂತ್ಕೊಳ್ಳಿ, ಆ ಮಾತು ಬರಬಾರ್ದು ಒಂದು ದಿನ ಅನ್ನಂಥದ್ದು. ಹಾಗಾಗಿ ನಮ್ಮ ಜೀವನ ಪರ್ಯಂತ ಇರೋವರೆಗೆ ಹೋರಾಟವನ್ನು ಮಾಡಬೇಕಾಗ್ತದೆ, ನಮ್ಮ ಹಕ್ಕುಗಳನ್ನು ಪಡಿಬೇಕಾಗ್ತದೆ. ಇವತ್ತು ಸಮಯ ಆಗಿರ್ಬೋದು, ಕೂತ್ಕೊಂಡು ಕೇಳಿ ಎಲ್ಲ. ಹಾಗಾಗಿ ಅಂಬೇಡ್ಕರ್ ಹೇಳ್ತಾರೆ ಒಂದ್ ಕಡೆ, ನಾನು ನನಗಾಗಿ ಹುಟ್ಟಲಿಲ್ಲ, ನಾನು ನನಗಾಗಿ ವಿದೇಶಕ್ಕೆ ಹೋಗಲಿಲ್ಲ, ನಾನು ನನಗಾಗಿ ಓದಲಿಲ್ಲ, ಎಲ್ಲಿವರೆಗೆ ನನ್ನ ತುಳಿತಕ್ಕೊಳಗಾದಂತ ದಲಿತರು ಅವರನ್ನ ಎದ್ದು ಬಡಿಸುವಂತದ್ದು ನನ್ನ ಕೆಲಸ ಅನ್ನಂತ ಮಾತನ್ನ ಮೂಕ ನಾಯಕ ದಲಿತ ಸೂರ್ಯ ಅಂತ ಏನ್ ಕರೆಸ್ಕೊಳ್ತಾರೋ ಅವರು ಕೊಟ್ಟ ಕೊರೆ. ಹಾಗಾಗಿ ನಾನೆಲ್ಲ ದಲಿತರಿಗೆ ಸೋದರಿಗೆ ಹೇಳಕ್ ಬಯಸ್ತೇನೆ, ನಮ್ಗೆ ಯಾವಾಗ ಅನ್ಯಾಯ ಆದಾಗ ನಾವೆಲ್ಲ ಒಗ್ಗಟ್ಟಾಗಿ ಧಿಕ್ಕಾರಕ್ಕೆ ಹೋಗೋದ್ರಿಂದ ನಮಗೇನು ಪ್ರಯೋಜನ ಇಲ್ಲ. ಜಾಗೃತರಾಗಬೇಕಾಗ್ತದೆ, ನಮಗೆ ಕೊಡುವಂತ ಒಂದು ಹಕ್ಕುಗಳನ್ನ ಪಡ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಹೋರಾಟ ಮಾಡಿದಾಗ ಮಾತ್ರ ಸಾಧ್ಯ. ಇವತ್ತು ಜಗಳೂರಿನಲ್ಲಿ ದೇಶದ ಮೂಲೆ ಮೂಲೆಯಿಂದ ವರ್ತಕರು ಬಂದು ಇಲ್ಲಿ ಮಾಡ್ತಾ ಇದ್ದಾರೆ. ಅದು ಸಂವಿಧಾನದಲ್ಲಿ ಕೊಟ್ಟಂತ ಒಂದು ರೈಟ್ಸ್. ಭಾರತೀಯ ಪ್ರಜೆ ದೇಶದ ಯಾವುದೇ ಮೂಲೆಯಲ್ಲಿ ಯಾವುದೇ ಕೆಲಸವನ್ನು ಮಾಡಬಹುದು, ಯಾವುದೇ ಭಾಷೆಯನ್ನು ಆಡಬಹುದು, ಯಾವುದೇ ಧರ್ಮವನ್ನು ಪೂಜಿಸಬಹುದು, ಯಾವುದೇ ಆಹಾರ ಪದ್ಧತಿ, ಉಡುಗೆ ತೊಡುಗೆಗಳನ್ನ, ಇದು ಸಂವಿಧಾನದಲ್ಲಿ ಕೊಟ್ಟಂತ, ಅಂಬೇಡ್ಕರ್ ಕೊಟ್ಟಂತ ಒಂದು ಕೊಡುಗೆ. ಹಾಗಾಗಿ ಎಲ್ಲೇವರೆಗೆ ನಾವು ಜಾಗೃತ ಆಗಲ್ಲ ಅಲ್ಲೇವರೆಗೆ ನಮ್ಮನ್ನ ತುಳಿಯೋರು ಇದ್ದೇ ಇರ್ತಾರೆ. ಇಲ್ಲಿ ಮೂರು ನಾಲ್ಕು ದೃಶ್ಯವನ್ನ ಬಯಲು ನಾಟಕದಲ್ಲಿ ನೋಡಿದ್ವಿ.
ಅದು ನನಗೇನು ಹೊಸದಲ್ಲ, ನಾನು ಸಹ ಅನುಭವಿಸಿದ್ದೀನಿ, ನಾನು ಸಹ ಕೈ ಒಡ್ಡಿದ್ದೀನಿ, ಮೇಲಿನಿಂದ ಹಾಕಿದ ನೀರನ್ನ ಕುಡಿದಿದ್ದೀನಿ. ನಾನು ನಮ್ಮ ಅಪ್ಪನ ಜೊತೆಗೆ ಹೋಗಬೇಕಾದ್ರೆ ಸವರ್ಣೀಯರ ಮನೆ ಮುಂದೆ ದನ ಕಟ್ಟ ಜಾಗದಲ್ಲಿ, ಅವರು ಚಪ್ಪಲಿ ಬಿಡ ಜಾಗದಲ್ಲಿ ಕೂತು ಬಂದು ನಾನು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಇವತ್ತು. ಹಾಗಾದ್ರೆ ಇನ್ನು ಅದೇ ರೀತಿ ತುಳಿತಕ್ಕೊಳಗಬೇಕಾ? ಇವನ್ನೆಲ್ಲ ನಿರ್ಮೂಲನೆ ಮಾಡಬೇಕಾದ್ರೆ ಅದು ಶಿಕ್ಷಣ ಮಾತ್ರ ಸಾಧ್ಯ. ಶಿಕ್ಷಣ, ಎಜುಕೇಶನ್. ಅದಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ಶಿಕ್ಷಣವನ್ನ ಪಡೆದಂತವರು, ಹುಲಿ ಹಾಲನ್ನು ಕುಡಿದಂತವರು ಅವರು ಗರ್ಜಿಸ್ತಾರೆ. ಹಾಗಾಗಿ ಅಂತ ಶಿಕ್ಷಣ ಅಂತಕ್ಕಂಥ ಒಂದು ಆಯುಧವನ್ನು ನೀವು ಹಿಡ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇದು ಕೇವಲ ಒಂದು ದಿನ ನಿಮ್ಮನ್ನು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ. ಇನ್ನು ಉಳಿದದ್ದು ನಿಮ್ಮ ಬದುಕು ನಿಮ್ಮ ಕೈಯಲ್ಲಿದೆ. ನಿಮ್ಮ ಬದುಕನ್ನು ಯಾರು ಹಸನೆ ಮಾಡೋಲ್ಲ. ಹಾಗಾಗಿ ಇವತ್ತು ಸೋಷಿಯಲ್ ಜಸ್ಟಿಸ್ ಇವತ್ತು ಯಾವ್ದಾದ್ರು ಇದೆ ಅಂದ್ರೆ ಸಂವಿಧಾನದ ಮುಖಾಂತರ ನಾವು ಪಡ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಾಯಂದ್ರ ನಿಮ್ಗೆ ಹೇಳ್ತಾ ಇದೀನಿ, ಇಂಥ ಒಂದು ಶೋಷಣೆ ಮಾಡಂತ ದೃಶ್ಯ ನಿಮ್ಗೆ ಯಾರಿಗಾದ್ರೂ ಕಂಡು ಬಂದ್ರೆ ನೇರವಾಗಿ ನಮಗೆ ಫೋನ್ ಮಾಡಿ, ಪೊಲೀಸ್ ಇಲಾಖೆಗೆ ಮಾಡಿ, ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಮಾಡಿ. ಅಂತವರ ಪರ ನಾವಿದು. ಅವ್ರು ಎಷ್ಟೇ ದೊಡ್ಡವರಾಗಿದ್ರು, ಎಷ್ಟೇ ಹಣವಂತರು ಶ್ರೀಮಂತರಾಗಿದ್ರು, ಅವ್ರನ್ನ ಎದುರಿಸಂತ ಶಕ್ತಿ ಸಂವಿಧಾನದಲ್ಲಿ ಅಂಬೇಡ್ಕರ್ ನಮಗೆ ಕೊಟ್ಟಿದ್ದಾರೆ. ಅವರ ಪರವಾಗಿ ನಾವಿರ್ತೀವಿ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯವರು ಒಡಗೂಡಿ ಬಹಳ ಅದ್ಭುತವಾಗಿ ನಿರ್ವಹಣೆ ಮಾಡಿದ್ದಾರೆ. ಎಲ್ಲ ಇವತ್ತು ಶೋಷಿತ ಧ್ವನಿಗಳು ನಮ್ಮ ಜೊತೆಯಲ್ಲಿದ್ದಾವೆ. ಆ ನಿಟ್ಟಿನಲ್ಲಿ ಎಲ್ಲವರಿಗೆ ಒಂದು ಸಾರಿ ರೌಂಡ್ ಕಾನ್ಫರೆನ್ಸ್ ನಲ್ಲಿ ಮಾತಾಡ್ತಾರೆ ಗಾಂಧೀಜಿಯವರು. ನಮ್ಮ ದಲಿತರನ್ನ ಹರಿಜನ ಅಂತ, ಹರಿ ಅಂದ್ರೆ ದೇವರಿಗೆ ಹೋಲಿಸಿ ಮಾತನಾಡ್ತಾರೆ. ಅಂಬೇಡ್ಕರ್ ಎದ್ದು ಧಿಕ್ಕಾರ ಹೇಳ್ತಾರೆ, ಮನುಷ್ಯರನ್ನ ದೇವರಿಗೆ ಹೋಲಿಸೆ ಮಾಡ್ಕೋದು ದೊಡ್ಡದಲ್ಲ, ಎಲ್ಲಿ ಮೊಟ್ಟ ಮೊದಲ ಬಾರಿಗೆ ಮನುಷ್ಯರನ್ನ ಮನುಷ್ಯರಾಗಿ ಪ್ರೀತಿಸುವಂತ ಒಂದು ಅವಕಾಶವನ್ನು ನಮಗೆ ಮಾಡಿಕೊಡಿ ಅಂತ ಹೇಳಿ. ಹಾಗಾಗಿ ಇವತ್ತು ಬಾಯಿ ಮಾತಿನಲ್ಲಿ ಮಾತಾಡುವ, ಪ್ರಶಾಂತಿ ಮಾತಾಡೋ ಮಾತುಗಳು ನಮಗೆ ಬೇಕಾಗಿಲ್ಲ. ಮನುಷ್ಯರನ್ನ ಮನುಷ್ಯರನ್ನಾಗಿ ನಾವು ನೋಡಬೇಕು ಅಂತೇಳಿ ಸವರ್ಣರಿಗೆ ಈ ವೇದಿಕೆ ಮುಖಾಂತರ ಹೇಳಕ್ ನಾನು ಬಯಸ್ತಾ ಇದ್ದೀನಿ. ಹಾಗಾಗಿ ನಮ್ಮ ಹೋರಾಟದಿಂದಲ್ಲ, ಶಿಕ್ಷಣ ಪಡೆದ್ರೆ. ಇವತ್ತು ನಾನು ಈಗ ಯಾರು ನಮ್ಮ ಸಾಹೇಬರು ಹೇಳ್ತಾ ಇದ್ರು, ಇವತ್ತು ನಾನು MLA, ಮಾಯಕೊಂಡದ MLA, ಒಬ್ಬ ದಲಿತ ಹರಿಜನದ ಬಸವಂತಪ್ಪ, ಹರಿಜನ ಸಮಾಜಕ್ಕೆ ಸೇರಿದಂತವ್ರು. ಇವ ಅಲ್ಲಿನ ಆ ಕ್ಷೇತ್ರದಲ್ಲಿ ಎಲ್ಲ ಸವರ್ಣೀಯರು ಮನಿದ್ದಾರೆ. ಅವ್ರನ್ನ ರೆಡ್ ಕಾರ್ಪೆಟ್ ಹಾಕಿ ಕರೆದು ಕೂರಿಸ್ತಾರೆ.
ಅದೇ ಒಬ್ಬ ಜೀತಕ್ಕೆ ಸೇರಿದಂತ, ಜೀತ ಕೆಲಸ ಮಾಡಂತ ಹರಿಜನರ ವ್ಯಕ್ತಿಯನ್ನ ಮತ್ತೆ ಮನೆಯಿಂದ ಹೊರಗಿಡ್ತಾರೆ. ಇದು ಶಿಕ್ಷಣ, ಇದು ಅಧಿಕಾರ. ಹಾಗಾಗಿ ಇವತ್ತು ರಾಜಕೀಯದಲ್ಲಿ ನಮಗೆ ಮೀಸಲಾತಿದೆ, ಶಿಕ್ಷಣದಲ್ಲಿ ಮೀಸಲಾತಿ ಇದೆ, ಉದ್ಯೋಗದಲ್ಲಿ ಮೀಸಲಾತಿ ಇದೆ. ಇದನ್ನೆಲ್ಲ ಪಡ್ಕೊಂಡು ಮುಂದೆ ಬರಬೇಕು. ಅದಕ್ಕೇನೆ.